ಸಹ ಕೊಟ್ಟಿದ್ದೇವೆ. ಆದ್ರೆ ಇದುವರೆಗೂ ಸಹ ನಾನು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾಗ್ಲಿ ರಾಜ್ಯದ ನಾಯಕರಾಗ್ಲಿ ಅದ್ರ ಬಗ್ಗೆ ಯಾರೊಬ್ರು ಚಕಾರ ಎತ್ತಲಿಲ್ಲ. ಅಲ್ಲಿ ನೀವು ಡಬಲ್ ಸ್ಟ್ಯಾಂಡರ್ಡ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ್ತೀರಿ, ಆಧಾರ್ ಲಿಂಕ್ ಜೋಡಣೆ ಮಾಡೋದು ಬೇಡ ಅಂತ ಹೇಳ್ತೀರಿ. ಏನ್ ಸಮಸ್ಯೆ ನಿಮ್ಗೆ? ಆಧಾರ್ ಕಾರ್ಡ್ನ ವೋಟರ್ ID ಜೊತೆ ಲಿಂಕ್ ಮಾಡಿದ್ರೆ ನಿಮ್ಗೇನ್ ಸಮಸ್ಯೆ? ಯಾಕೆ ಅಂತಂದ್ರೆ ಇದುವರೆಗೂ ಸಹ ಈ ದೇಶದ ಸಂವಿಧಾನಿಕ ಸಂಸ್ಥೆಗಳನ್ನ ನೀವು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮಗಳನ್ನ ಮಾಡಿ ಇದುವರೆಗೂ ಸಹ ಎಲ್ಲ ಏನ್ ಪ್ರಾದೇಶಿಕ ಪಕ್ಷದ ನಾಯಕರುಗಳನ್ನ ಪ್ರಾದೇಶಿಕ ಪಕ್ಷಗಳನ್ನ ಮುಗಿಸ್ಕೊಂಡ್ ಬಂದಿರತಕ್ಕಂಥ ಕೀರ್ತಿ ನಿಮ್ಗೆ ಸಲ್ಲುತ್ತೆ. ಅದಕ್ಕಾಗಿ ನೀವು ಇವತ್ತು ಆಧಾರ್ ಲಿಂಕ್ ಅನ್ನ ಬೇಡ ಅಂತ ಹೇಳ್ತೀರಿ. ನಾವ್ ಹೇಳ್ತಾ ಇದ್ದೀವಿ, ಈಗಾಗಲೇ ತಾವು ಹೇಳಿದ್ದೀರಿ. ಈಗ ಚುನಾವಣೆ ಆಯೋಗ ಕೇಳಿದ್ದಾರೆ ತಮ್ಗೆ. ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೇಳ್ತಾರೆ, ನನ್ನ ಸೋಲಿಗೂ ಕಾರಣ ಏನು ಅಕ್ರಮ ಕಾರಣ ಅಂತ ಹೇಳಿದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಸಹ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಕಲಿ ಮತದಾನ ಮಾಡಿ ಟಾರ್ಗೆಟ್ ಮಾಡಿ ನನ್ನನ್ನು ಸೋಲಿಸ್ಬಿಟ್ರು ಅಂತ ಹೇಳಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ನೀವು 9 ಬಾರಿನ 10 ಬಾರಿನ ಗೆದ್ದಿದ್ದೀರಿ, ಒಂದು ಬಾರಿ ಸೋತಿದ್ದೀರಿ. ಸೋತ ಮೇಲೆ ನೀವು ರಾಜ್ಯಸಭೆಯಲ್ಲಿ ಇದ್ದೀರಿ, ಈಗ ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ. ಈಗ ಹೋದ ಚುನಾವಣೆಯಲ್ಲಿ ತಾವು ಲೋಕಸಭೆಯಲ್ಲಿ ಸೋತ್ರಿ. ಈಗ ಮತ್ತೆ ನೀವು ಅಲ್ಲಿ ನಿಮ್ಮ ಅಳಿಯವರು ಅವರೇ ಗೆದ್ದಿದ್ದಾರೆ. ನೀವು ಸೋತಾಗ ಮಾತ್ರ ಮತ ಕಳ್ಳತನ. ನಿಮ್ಮ ಮನೆಯವರು ಈಗಾಗಲೇ ರಾಧಾಕೃಷ್ಣ ಸರ್ ಅಲ್ಲಿ ಗೆದ್ದಿದ್ದಾರೆ, ಈಗೇನು ಅಕ್ರಮ ಆಗ್ಲಿಲ್ವೋ? ಈಗೇನು ಮತಗಳ್ಳತನ ಆಗ್ಲಿಲ್ಲ? ಆಗ ನೀವು ಮತಗಳ್ಳತನ ಮಾಡಿ ಗೆದ್ದಿದ್ದೀರಾ? ಈಗ ಅವ್ರ ಮೇಲೆ ಸೋಲ್ಲಿಕ್ಕೆ ಇವಿಷ್ಟೆಲ್ಲ ಮಾಡಿದ್ರೆ ಅವರು ಸೋತವಾಗ ಮತಗಳ್ಳತನ, ಈಗ ಇವ್ರ ಕುಟುಂಬದವರೇ ಮತ್ತೆ ಗೆದ್ದಿದ್ದಾರಲ್ಲ, ಇಲ್ಲಿ ಮತಗಳ್ಳತನ ಆಗ್ಲಿಲ್ವಾ? ಪ್ರಾಮಾಣಿಕವಾಗಿ ಗೆದ್ದಿದ್ದಾರಾ? ಇದು ಒಂದು ಭಾಗ. ಈಗಾಗಲೇ ಅದು ನನ್ನ ಕ್ಷೇತ್ರ ಒಳಗೊಂಡಂತೆ ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ನಾನು ವಾಸ ಮಾಡ್ತಕ್ಕಂಥ ಕ್ಷೇತ್ರ. ಈಗಾಗಲೇ ಅಲ್ಲಿ ನಿರಾಧಾರವಾಗಿ ಆರೋಪ ಮಾಡಿದ್ದಾರೆ. ನಾನು ಹೇಳ್ತೇನೆ ನೋಡಿ, ಅಂಕಿ ಅಂಶ ಹೇಳ್ತೇನೆ.